Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಇರುವಂತಹ ಒಂದು ಡೌಟು. ಸೊ ಮೇಯ್ನಾಗಿ ಇದು ಇದ್ದೇ ಇರುತ್ತೆ, ಏನಂದರೆ ಜೆಂಡರ್ ವಿಷಯದಲ್ಲಿ ಮಗು ಆದಮೇಲೆ ಬರುವಂತಹ ಡೌಟು. ಸೊ ಅದು ಏನಪ್ಪ ಅಂತ ನೋಡೋಣ. ತುಂಬ ಜನ ಮನೆಗಳಲ್ಲಿ, ಹಳ್ಳಿಗಳಲ್ಲಿ ನಿನಗೆ ಈ ಮಗು ನೋಡು ಈ ಥರ ಇದೆ ಮಗುಗೆ, ಸೊ ನೆಕ್ಸ್ಟ್ ಮಗುನೂ ನಿನಗೆ ಗಂಡು ಮಗುನೇ ಆಗೋದು ಇಲ್ಲ ಹೆಣ್ಮಗುನೇ ಆಗೋದು, ಈ ರೀತಿ ವಿಷಯಗಳನ್ನು ಹೇಳಿರ್ತಾರೆ. ಸೊ ಇದು ನಿಜನಾ ಸುಳ್ಳ ನೋಡ್ಕೊಳ್ಳೋಣ. ಯಾಕಂದರೆ ತುಂಬ ಕನ್ಫ್ಯೂಷನ್ ಎಲ್ಲರಿಗೂ ಇರುತ್ತೆ ಅಲ್ವಾ, ಒಂದು ರೀತಿ ನಿರೀಕ್ಷೆಯಿಂದ ಕೂಡ ಇರ್ತೀರಾ. ಸೊ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಮೇಯ್ನಾಗಿ ಏನು ಅಂತಂದರೆ ಮಗುವಿನ ಬ್ಯಾಕ್ ಸೈಡಲ್ಲಿ ನೀವು ನೋಡ್ಬೋದು. ಸೊ ಈ ರೀತಿ ಕಾಮನಾಗಿ ನಾರ್ಮಲಾಗಿ ಯಾವುದೇ ರೀತಿ ಡಾಟ್ ರೀತಿ, ಸೊ ನಾನು ತೋರಿಸ್ತೀನಿ ಯಾವ ಥರ ಡಾಟ್ ಅಂತ. ಈಗ ಮಗುವಿನ ಬಟೆಕ್ಸ್ ಇರುತ್ತೆ ಅಲ್ವಾ, ಇಲ್ಲಿ ಸೊಂಟದ ಹತ್ರ ಆ ಬಟೆಕ್ಸ್ ಕೊನೆಯಾಗೋ ಜಾಗದಲ್ಲಿ ಡಾಟ್ ಥರ ಇತ್ತು ಅಂತಂದರೆ ಗಂಡು ಮಗು ಆಗುತ್ತೆ, ಇಲ್ಲ ಅಂದರೆ ನೆಕ್ಸ್ಟು ನಿನಗೆ ಹೆಣ್ಮಗು ಆಗುತ್ತೆ ಅನ್ನೋ ಥರ ಹೇಳ್ತಾರೆ. ಸೊ ಅದು ಎಷ್ಟರ ಮಟ್ಟಿಗೆ ನಿಜ ಅನ್ನೋದನ್ನು ನೋಡೋಣ. ಈಗ ನೋಡಿ, ನಾನು ತೋರಿಸ್ತಾ ಇರೋ ಈ ಪಿಕ್ಚರಲ್ಲಿ ಸೊ ಮಗುಗೆ ಇಲ್ಲಿ ಡಾಟ್ ಥರ ಇದೆ. ಸೊ ಈ ರೀತಿ ಡಾಟ್ ಥರ ಇತ್ತು ಅಂತಂದರೆ ಮಗು ನೆಕ್ಸ್ಟ್ ಮಗು ಕೂಡ ಗಂಡು ಮಗು. ಸೊ ಈಗ ಹುಟ್ಟಿರುವಂತಹ ಮಗು ಗಂಡು ಮಗು ಆಗಿದ್ದರೆ ನೆಕ್ಸ್ಟು ಗಂಡು ಮಗು ಆ ರೀತಿ ಹೇಳ್ತಾರೆ. ಸೊ ಇದು ಬಂದು ನಿಜ ಅನ್ನೋದು ಬಂದು 100% ಅಲ್ಲ. ಯಾಕಂದರೆ ಒಂದೊಂದು ಮಗುವಿನ ಬೆಳವಣಿಗೆ ಒಂದೊಂದು ಥರ ಇರುತ್ತೆ. ಸೊ ಇದನ್ನು ಈ ಡಾಟ್ ಇಟ್ಟು ಯಾವುದೇ ಕಾರಣಕ್ಕೂ ಜೆಂಡರ್ ಪ್ರಿಡಿಕ್ಷನ್ ಆಗಲ್ಲ. ಸೊ ಇದಕ್ಕೆ ನಾನು ಒಂದು ಸೈಂಟಿಫಿಕ್ಕಾಗಿ ಒಂದು ವಿಡಿಯೋ ಹಾಕಿದ್ದೀನಿ. ಸೊ ಒಂದು ಗಂಡು ಮಗು ಆಗಬೇಕು, ಒಂದು ಹೆಣ್ಮಗು ಆಗಬೇಕು ಅಂದರೆ ಕ್ರೋಮೋಸೋಮ್ಗಳ ಒಂದು ಪ್ಲೇ ಇರುತ್ತೆ, ಪ್ಲೇ ರೋಲ್ ಇರುತ್ತೆ ದೊಡ್ಡದಾಗಿ. ಸೊ XY ಅನ್ನುವಂತಹ ಕ್ರೋಮೋಸೋಮ್ಸ್ ಅಂದರೆ ಗಂಡಿಂದ ವೈಯುನು ಹೆಣ್ಣಿಂದ ಎಕ್ಸು ಸೇರುವಾಗ ಗಂಡು ಮಗು ಆಗುತ್ತೆ, ಗಂಡಿಂದ ಎಕ್ಸು ಹೆಣ್ಣಿಂದ ಎಕ್ಸು ಆಗುವಾಗ ಫೀಮೇಲ್ ಬೇಬಿ ಆಗುತ್ತೆ ಅಂತ. ಸೊ ಇದು ಬಂದು ಯಾವುದೇ ಕಾರಣಕ್ಕೂ ನಿಜ ಅಂತೂ ಅಲ್ಲ. ಸೊ ಇದನ್ನು ದೊಡ್ಡದಾಗಿ ನೀವು ಅಂದ್ಕೊಳ್ಳೋಕೆ ಹೋಗಬೇಡಿ. ಸೊ ಇದು ಹಳ್ಳಿಗಳಲ್ಲಿ ಏನೋ ಎಲ್ಲೋ ಒಂದು ಕಡೆ ಆಗಿರುತ್ತೆ, ಅದನ್ನೇ ಇಟ್ಟು ಇಟ್ಟು ಹೇಳ್ತಿರ್ತಾರೆ. ಸೊ ಕೆಲವರು ಅದನ್ನ ನಿರೀಕ್ಷೆಗಳನ್ನ ಇಟ್ಕೊಂಡು ಮತ್ತು ಅದು ನೀವು ಅಂದ್ಕೊಂಡಿರೋ ಥರ ಆಗಿಲ್ಲ ಅಂದಾಗ ನೀವು ಬೇಜಾರು ಮಾಡ್ಕೋತೀರ. ಸೊ ಸೈಂಟಿಫಿಕ್ ರೀಸನ್ ಬಂದು XY ಅನ್ನೋದು ಗಂಡು ಮಗುಗೆ, XX ಅನ್ನೋದು ಹೆಣ್ಮಗುಗೆ ಕ್ರೋಮೋಸೋಮ್ಗಳ ಪ್ಲೇ ರೋಲ್ ಇರುತ್ತೆ. ಸೊ ಇದು ಬಂದು ನಿಜ ಅಲ್ಲ. ಸೊ ಇದನ್ನು ಬಂದು ಮನಸ್ಸಲ್ಲಿ ಇಟ್ಕೊಳ್ಳಿ. ಓಕೆ, ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗಿರುತ್ತೆ, ಡೌಟ್ ಕ್ಲಿಯರ್ ಆಗಿರುತ್ತೆ ಅನ್ಕೋತೀನಿ. Take care, bye.